Hi guys, ನಮಸ್ಕಾರ, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವಾಗ ಸ್ವಲ್ಪ ಹೊರಗಡೆ ಹೋಗೋದಿದೆ, ಕಾಲೇಜ್ ಹತ್ರ ಹೋಗ್ತಿದ್ದೀನಿ. Because ನಂದು ಕಾನ್ವೊಕೇಶನ್ ಬಂದಿದೆ. ಸೊ ಕಾನ್ವೊಕೇಶನ್ನ ಕಲೆಕ್ಟ್ ಮಾಡಿಕೊಂಡು ಬರಬೇಕು. ಅದಕ್ಕೋಸ್ಕರ ಕಾಲೇಜ್ ಹತ್ರ ನಾನು ಮತ್ತು ನನ್ನ friend ಇವಾಗ ಹೊರಟಿದ್ದೀವಿ. ಆ್ಯಂಡ್ ಇದು 1 ಇಯರ್ ಆದಮೇಲೆ ಬಂದಿದೆ, ಒನ್ ಇಯರ್ ಮೇಲೆ ಆಗಿರಬೇಕು. ಸೊ ಫೈನಲಿ ಕಾನ್ವೊಕೇಶನ್ ಬಂತು, ಹೋಗಿ ಕಲೆಕ್ಟ್ ಮಾಡ್ಕೊಂಡು ಬರೋದಷ್ಟೇ. ಎಷ್ಟೊತ್ತಾಗುತ್ತೆ ಅಲ್ಲಿ ಅಂತಲೇ ಗೊತ್ತಿಲ್ಲ. ಸೊ ಇವಾಗ ಇನ್ನೂ ನಾನು ಟಿಫನ್ ಮಾಡ್ಕೊಂಡಿಲ್ಲ, ಹೋಗಿ ಟಿಫನ್ ಮಾಡ್ಕೊಂಡ್ಬಿಡ್ತೀನಿ. ಟಿಫನ್ ಮಾಡಿಕೊಂಡು ಹೊರಡ್ತಾ ಇರೋದಷ್ಟೇ. ಬನ್ನಿ ಫಸ್ಟು ಟಿಫನ್ ಮಾಡ್ಕೊಬಿಡೋಣ. ಏನು ಮಾಡಿದ್ದಾರೆ ಅಂತ ನನಗೂ ಗೊತ್ತಿಲ್ಲ ಟಿಫನ್ನು. ಸೊ ನಿನ್ನೆ ಚಿಕನ್ ಮಾಡಿದ್ವಿ. ನಾನು ಇವತ್ತು ಸ್ಯಾಟರ್ಡೇ, ಸೊ ಚಿಕನ್ ತಿನ್ನಂಗಿಲ್ಲ. ಇವತ್ತು ಶನಿವಾರ ಆಗಿರೋದ್ರಿಂದ ನಾನು ಚಿಕನ್ ತಿನ್ನಲ್ಲ. ನಾನು ಒಬ್ಬಳೇ, ನಮ್ಮನೇಲಿ ಎಲ್ಲರೂ ತಿಂತಾರೆ. ಸೊ ನನಗೋಸ್ಕರ ಬೇರೆ ಏನಾದರೂ ಮಾಡಿರ್ತಾರೆ, ನೋಡಬೇಕು ಏನು ಮಾಡಿದ್ದಾರೆ ಅಂದ್ಬಿಟ್ಟು. ಫಸ್ಟು ನೋಡೋಣ ಏನು ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ನೋಡಿ, ಚಿಕನ್ ಸಾರು ಮಾಡಿದ್ದಾರೆ. ಇಲ್ಲಿ ಕಬಾಬ್ ಇದೆ, ಬೆಳ್ಳುಳ್ಳಿ ಕಬಾಬು ಮತ್ತು ನಾರ್ಮಲ್ ಕಬಾಬ್ ಮಾಡಿದ್ದಾರೆ ಅಷ್ಟೇ. ನನಗೆ ಏನು ಮಾಡಿದ್ದಾರೆ ಅಂತ ಐಡಿಯಾ ಇಲ್ಲ. ಇವತ್ತು ಶನಿವಾರ, ನಾನು ತಿನ್ನೋದು ಇಲ್ಲ, ಹಾಗಾಗಿ ಏನಾದರೂ ಬೇರೆ ಮಾಡಿರ್ತಾರೆ, ನೋಡಬೇಕು. ನಮ್ಮಮ್ಮನೂ ಇಲ್ಲ. ಇವಾಗ ಬೆಂಗಳೂರು ವೆದರ್ ಹೇಗಿದೆ ಅಂದರೆ, ಒನ್ ಟೈಮ್ ಸಿಕ್ಕಾಪಟ್ಟೆ ಬಿಸಿಲು, ಒಂದ್ಸಲ ಮೋಡನೇ ಮುಚ್ಕೊಬಿಡುತ್ತೆ, ಮಳೆ ಬರೋ ಥರ ಇರುತ್ತೆ. ಮಳೆ ಬರುತ್ತೇನೋ ಅನ್ನೋ ಖುಷಿ ಸಿಗುತ್ತೆ, ಅಷ್ಟರಲ್ಲಿ ಮತ್ತೆ ಬಿಸಿಲು ಸ್ಟಾರ್ಟ್ ಆಗುತ್ತೆ. ಮಳೆನೇ ಬರ್ತಿಲ್ಲ. ಸೊ ವೆದರ್ ಫುಲ್ಲು ಚೇಂಜ್ ಆಗ್ತಿದೆ. ಯಾವಾಗ ಮಳೆ ಬರುತ್ತೆ ಅಂತ ಗೊತ್ತಿಲ್ಲ. ಮಳೆ ಬಂದರೆ ಸಾಕು, ಚೆನ್ನಾಗಿರುತ್ತೆ ಮಳೆ ಬಂದರೆ. ಅದಕ್ಕೋಸ್ಕರ ಇವಾಗ ಫಸ್ಟು ಟಿಫನ್ ಮಾಡೋಣ. ಮುದ್ದೆ ತಿನ್ನಲ್ಲ, ಮುದ್ದೆ ಮಾಡಿದ್ದಾರೆ. ಓಕೆ, ಇವಾಗ ನನಗೆ ರಸಮ್ ಮಾಡಿದ್ದಾರೆ, ರಸಮ್ ತಿನ್ನಬೇಕು. ರಸಮ್ ಮತ್ತು ಅನ್ನ. ಎಲ್ಲ ಚಿಕನ್ ತಿಂತಾರೆ, ಇವತ್ತು ನಾನು ರಸಮ್ ಮತ್ತು ಅನ್ನ ತಿಂದ್ಬಿಟ್ಟು ಇವಾಗ ಹೊರಡೋಣ. ಊಟ ಆಯಿತು. ಊಟ ಮಾಡಿಬಿಟ್ಟು ಇವಾಗ ರಸಗುಲ್ಲ ತೊಗೊಂಡು ಬಂದಿದ್ರು. ಸೊ ರಸಗುಲ್ಲ ತಿನ್ನೋಣ. ರಸಗುಲ್ಲ ನನ್ನ ತಂಗಿ ನೆನ್ನೆ ತೊಗೊಂಡು ಬಂದಿದ್ಲು. ನಿನ್ನೆ ನಾನು ತಿನ್ನಕ್ಕೆ ಹೋಗಿಲ್ಲ, ಸೊ ಇವಾಗ ತಿನ್ನಬೇಕು. ನನಗೆ ಸ್ವೀಟ್ಸ್ ಅಂದರೆ ಮೊದಲೇ ಇಷ್ಟ, ಸಿಕ್ಕಾಪಟ್ಟೆ ಸ್ವೀಟ್ಸ್ ಅಂದರೆ ಇಷ್ಟ. ಸೊ ಏನಾದರೂ ಇದ್ದರೆ ಬಿಡೋಕ್ಕಾಗತ್ತಾ? ಅದು ನಾನು ಬಂದಿದ ತಕ್ಷಣ ಏನಾದರೂ ಇರುತ್ತೇನೋ ಅಂತ ಫ್ರಿಜ್ಜಲ್ಲಿ ನೋಡ್ತಾ ಇರ್ತೀನಿ. ಸೊ ಇವಾಗ ಬಿಡೋಕ್ಕಾಗಲ್ಲ, ನನ್ನ ಕಣ್ಮುಂದೆನೇ ಇದೆ, ಹಾಗಾಗಿ ತಿನ್ನಲೇಬೇಕು. ತಿಂದಾನೆ ನಾನು ಹೋಗೋಕ್ಕೆ ಆಗಲ್ಲ. ಬಂದ್ಬಿಟ್ಟು ತಿನ್ನೋಣ ಅಂದ್ಕೊಂಡೆ, ಅಲ್ಲಿ ತನಕ ಮನ್ಸು ತಡ್ಕೋಬೇಕಲ್ವಾ. ಸೊ ಹಾಗಾಗಿ ಈಗ ತಿಂದ್ಬಿಟ್ಟು ಹೋಗೋಣ. ಫಸ್ಟು ನೋಡಿ, ನನಗೆ ಈ ರಸಗುಲ್ಲ ಜಾಮೂನ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ರಸಗುಲ್ಲ ಜಾಮೂನ್ ಅಂತಲೇ ಅಲ್ಲ, ಮೊದಲೇ ಸ್ವೀಟ್ ಅಂದರೆ ತುಂಬ ಇಷ್ಟ. ಹಾಗಾಗಿ ಆಲ್ಮೋಸ್ಟ್ ಎಲ್ಲ ಇಷ್ಟ ಆಗುತ್ತೆ ಸ್ವೀಟ್ಸಲ್ಲಿ. ಆಯಿತು, ಇವಾಗ ರಸಗುಲ್ಲ ಹಾಕ್ಕೊಂಡಿದ್ದೀನಿ, ಇವಾಗ ಹೋಗಿ ತಿನ್ಬಿಡೋಣ. ತಿಂದ್ಬಿಟ್ಟು ಕಾಲೇಜ್ಗೆ ಹೊರಡ್ತೀನಿ ನಾನು ಈಗ. ಆಗ ಇಲ್ಲಿ ಕಸ್ಟರ್ಡ್ ಇದೆ. ಕಸ್ಟರ್ಡ್ದು ಒಂದು ಫ್ರೂಟ್ ಕಸ್ಟರ್ಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತೊಗೊಂಡು ಬಂದಿದ್ದರು. ಸೊ ಫ್ರೂಟ್ ಕಸ್ಟರ್ಡ್ ಮಾಡಬೇಕು. ನಾನು ಫ್ರೂಟ್ ಕಸ್ಟರ್ಡ್ ಯಾವತ್ತೂ ಟ್ರೈ ಮಾಡಿಲ್ಲ. ಜಸ್ಟ್ ಯಾವಾಗಲೂ ಫ್ರೂಟ್ ಸಲಾಡ್ ಮಾತ್ರ ಯಾವಾಗಲೂ ಮಾಡಿಕೊಂಡು ಜಾಸ್ತಿ ತಿಂತಿದ್ದಿದ್ದು ಅಷ್ಟೇ. ಫ್ರೂಟ್ ಕಸ್ಟರ್ಡ್ ನಾನು ಟ್ರೈ ಮಾಡೋಕ್ಕೆ ಹೋಗಿಲ್ಲ, ಟ್ರೈ ಮಾಡೋಣ. ಆ್ಯಂಡ್
ಅಯ್ಯೋ, ಚಳಕಾಗ್ತಿಲ್ಲ ನಾನು.
ಯಾಕೆ ಸಹನ ಇಷ್ಟೊತ್ತಕ ಲೇಟು?
ಓ, ಬರೀ ಏನಿಲ್ಲ, ಇದು ವಿಡಿಯೋ ಮಾಡ್ತಾ ಇದ್ದೇನೆ.
ನೋಡಿ ಎಷ್ಟೊತ್ತಾದ್ಮೇಲೆ ಬಂದಿದ್ದಾಳೆ ಅಂದರೆ ಈಗ ಎಷ್ಟೊತ್ತಕ ಕಾಯ್ಬೇಕು ನಿನಗೆ?
ಕೆಲಸ ಇದೆಯಪ್ಪ ಮನೆಯಲ್ಲಿ. ಸಾಕಾಗಿದೆ. ಕಾನ್ವೊಕೇಶನ್ ಲೆಟರ್ ಸಿಕ್ಕಿಲ್ಲ, ನನಗೆ ಮಾತ್ರ ಸಿಕ್ಕಿದೆ. ಅವಳು fail ಆಗೋಳೆ, ಅದಕ್ಕೆ.
ಎಂಥದ್ದು ಇಲ್ಲ, ಇವಳೊಬ್ಳಿಗೆ ಕಾನ್ವೊಕೇಶನ್ ಸಿಕ್ಕಿರೋದು ಇವಾಗ.
fail ಆಗಿದ್ದಾಳೆ, ನನಗೆ ಮಾತ್ರ ಸಿಕ್ಕಿದೆ ನೋಡಿ. ಫಸ್ಟ್ ಇವಳು fail ಆಗಿದ್ದಾಳೆ, ಅದಕ್ಕೆ ಸಿಕ್ಕಿಲ್ಲ.
ನನಗೆ ಕಾನ್ವೊಕೇಶನ್ ಸಿಕ್ಕಿಲ್ಲ. ಇಲ್ಲ ಇಲ್ಲ, ನನಗೆ ಮಾರ್ಕ್ಸ್ ಕಾರ್ಡ್ಸ್ ಎಲ್ಲ ಬಂದಿದೆ, ಮಾರ್ಕ್ಸ್ ಕಾರ್ಡ್ ಬಂದಿದ್ದು.
ಎಷ್ಟು ಸೀರಿಯಸ್ ಆಗಿ ಓದ್ತಾವ್ರೆ.
ಈಗ ಕಾನ್ವೊಕೇಶನ್ ಕಲೆಕ್ಟ್ ಮಾಡಿಕೊಂಡು ಹೊರಟ್ವಿ. ಬಟ್ ನನ್ನ ಕಾನ್ವೊಕೇಶನ್ ಸಿಗಲಿಲ್ಲ, ನನ್ನ ಫ್ರೆಂಡಿಗೆ ಮಾತ್ರ ಸಿಕ್ತು. ಅವಳು ಕಲೆಕ್ಟ್ ಮಾಡ್ಕೊಂಡ್ಲು. ನಂದ್ಯಾಕೆ ಸಿಗಲಿಲ್ಲ ಅಂದರೆ ಪೇಪರ್ ಕರೆಕ್ಷನ್ ಮಾಡೋ ಟೈಮಲ್ಲಿ ಪೇಪರ್ ಏನೋ ಸ್ವಲ್ಪ ಫೋಲ್ಡ್ ಆಗಿತ್ತಂತೆ, ಹಾಗಾಗಿ ಸ್ಕ್ಯಾನೇ ಮಾಡಿಲ್ಲ ಅವರು. ಸ್ಕ್ಯಾನ್ ತಗೊಂಡಿಲ್ಲ ಅಂದ್ಬಿಟ್ಟು ಹಾಗೆ ಹೋಲ್ಡಲ್ಲಿ ಇಟ್ಬಿಟ್ಟಿದ್ದಾರೆ. ನನ್ನ ಮಿಸ್ಟೇಕು ಅಲ್ಲ, ನಂದೇನಾದರೂ ಪ್ರಾಬ್ಲಮ್ ಆಗಿದ್ದರೆ ನಾನು ಫೈನ್ ಕಟ್ಟಾದರೂ ನನ್ನ ರಿಸಲ್ಟ್ ನಾನು ತಗೊತಿದ್ದೆ. ಬಟ್ ಅದು ಯೂನಿವರ್ಸಿಟಿಯವ್ರದ್ದು ಪ್ರಾಬ್ಲಮ್ಮು, ಹಾಗಾಗಿ ನನಗೆ ರಿಸಲ್ಟ್ ಬಂದಿದ್ದು ಲೇಟ್ ಆಯಿತು. ಆ್ಯಂಡ್ ಎಲ್ರಿಗೂ ರಿಸಲ್ಟ್ ಬಂದು ಮಾರ್ಕ್ಸ್ ಕಾರ್ಡ್ ಸಿಕ್ಕಿ 6 ಮಂತ್ಸ್ ಆದಮೇಲೆ ನನ್ನ ರಿಸಲ್ಟ್ ನನಗೆ ಬಂದಿದ್ದು. ಅಲ್ಲಿ ತನಕ ನನಗೆ ಪಾಸ್ ಆಗಿದ್ದೀನಾ fail ಆಗಿದ್ದೀನಾ ಅಂತಲೇ ಗೊತ್ತಿರಲಿಲ್ಲ. ಬಟ್ ನನ್ನ ಕಾನ್ಫಿಡೆಂಟ್ ನನಗಿತ್ತು, ನಾನು ಪಾಸ್ ಆಗಿರ್ತೀನಿ ಅಂತ ನನಗೆ ಗೊತ್ತಿತ್ತು. ಏನೂ ಮಾಡೋಕ್ಕಾಗಲ್ಲ, ಎಲ್ಲ ಅಕ್ಸೆಪ್ಟ್ ಮಾಡಿಕೊಳ್ಳೇಬೇಕಾಗತ್ತೆ. ಆ್ಯಂಡ್ ನನ್ನ friend ರೇಗಿಸ್ತಿದ್ಲು fail ಅಂತ. ಸೊ ಹಾಗೇನಿಲ್ಲ, ಅವಳು ಸುಮ್ಮನೆ ರೇಗಿಸ್ತಿದ್ಲು. ಎಲ್ಲ ಎಕ್ಸಾಮೆಲ್ಲ ಕ್ಲಿಯರಾಗಿ ಮಾರ್ಕ್ಸ್ ಕಾರ್ಡು ಕಲೆಕ್ಟ್ ಆಗಿದೆ. ಕಾನ್ವೊಕೇಶನ್ ಒಂದು ಬರಬೇಕಷ್ಟೆ. ಖುಷಿಯಿಂದ ಹೋಗಿದ್ದೆ ಕಾನ್ವೊಕೇಶನ್ ಸಿಗುತ್ತೆ ಅಂತ. ಸ್ವಲ್ಪ ಬೇಜಾರಾಯಿತು, ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ಅದಾದಮೇಲೆ ನಾವು ಸ್ವಲ್ಪ ಮಾರ್ಕೆಟಿಗೆ ಬಂದ್ವಿ, ಸೌತೆಕಾಯಿ ಮತ್ತು ಏನೇನೋ ತೊಗೋಬೇಕಾಗಿತ್ತು. ಇಲ್ಲಿಂದ ತೊಗೊಂಡು icecream ತಿನ್ನೋಣ ಅಂತ ಹೋಗ್ತಿದ್ದೀವಿ.
ತೆಗಿತಾ ಇದ್ದೀನಿ.
ಇಲ್ವಲ್ಲ.
ಬಂತು.
ಭೂಮಿ ಭೂಮಿ ಇಲ್ಲಿ.
ಹಾಂ, ಉಪ್ಪಿನಕಾಯಿ.
ಅಣ್ಣ ಆಗಿದೆ.
ಏನೋ ಇದೆ.
ಎಲ್ಲ ಜಾಸ್ತಿ.
icecream ತಿನ್ನೋಕ್ಕೆ ಅಂತ ಬಂದಿದ್ದೀವಿ ಇಬ್ರು. ಫ್ರೂಟ್ಸ್ ಯಾವುದೋ ಫ್ರೂಟ್ಸ್ ಸ್ಮೆಲ್ ಬರ್ತೈತೆ, ಚೆನ್ನಾಗೈತೆ. ಇಲ್ಲ ಐತೆ ನೋಡು, ಮಿಕ್ಸ್ ಬೇಕು ಅಂದರೆ. ಯಾವ್ದು ತಗೋತೀಯಾ? ಮಂದಾರ ಸ್ಪೆಷಲ್ ಡಿಲಕ್ಸ್.
ಕಟ್ ತಗೊಳ್ಳೋಣ.
ಯಾವುದು? ಗಡ್ಬಡಾ?
ನಿಂಗೆ ಹೆಂಗಿದ್ರು ಇಷ್ಟ ಅಲ್ಲ.
ರಾಯಲ್ ಗಡ್ಬಡ್.
ಯಾವ್ದು ತಗೊಳ್ಳೋಣ?
ಯಾವುದು? ಮ್ಯಾಂಗ್ಳೂರ್ ಗಡ್ಬಡ್, ರಾಯಲ್ ಗಡ್ಬಡ್, ಮ್ಯಾಂಗ್ಳೂರ್ ಗಡ್ಬಡ್ ಡಿಲಕ್ಸ್, ಮ್ಯಾಂಗ್ಳೂರ್ ಗಡ್ಬಡ್ 150, 120, 90.
ಯಾವ್ದು ಚೆನ್ನಾಗಿರುತ್ತೆ ಗೊತ್ತಿಲ್ಲ.
ಅವ್ರಿಗೆ ಕೇಳು. ಅಯ್ಯೋ, ಇವು ಸ್ಪೆಷಲ್ಲೇ ಇರುತ್ತಲ್ಲ.
ಇಲ್ಲೂ ಇದೆ, ಇಲ್ಲೂ ಇದೆ.
ಹಾಂ, ಏಂತಕ್ಕೆ ಗೊತ್ತಾ? ಕಾಲೇಜ್ ಹತ್ರ ಹೋಗ್ಬಿಟ್ಟು icecream ತಿನ್ನೋಣ ಅಂತ ಬಂದಿದ್ವಿ. ಯಾವ್ದು ತಗೊಂಡಿದ್ಯಾ?
ರಾಯಲ್ ಗಡ್ಬಡ್.
ಯಾರಿಗಿಷ್ಟ
ನಂಗೆ ಇಷ್ಟ.
ಹೇಳು ಸಹನಾ, ಮತ್ತೆ ಇನ್ನೇನು ಸಮಾಚಾರ?
ಇನ್ನೇನು ಇಲ್ಲ ಕಣೆ, ಅದೇ ಸ್ಯಾಟರ್ಡೆ, ಅದೇ ಸಂಡೇ, ಮತ್ತೆ ಅದೇ ಕೆಲಸ.
ಎಷ್ಟು ದಿನ ಆದಮೇಲೆ ಸುಂಕದ ಕಟ್ಟೆಗೆ ಬಂದು ತಿನ್ನೋಕ್ಕೆ ಅಂತ ಬಂದಿದ್ದೀವಿ. ಕಾಲೇಜ್ಗೆ ಹೋಗ್ಬೇಕಾದ್ರೆ
ಎಷ್ಟು ದಿವಸ ಆದ್ಮೇಲೆ ಮಂತ್ರಾಲಯದಿಂದ ಎಷ್ಟು ದಿವಸ ಆದ್ಮೇಲೆ ಮೀಟ್ ಆಯ್ತು.
ಕಾಲೇಜ್ಗೆ ಹೋಗ್ಬೇಕಾದ್ರೆ ಬರ್ತಿದ್ದಿದ್ದು. ಅದಾದ್ಮೇಲೆ ನಾವು ಎಲ್ಲೂ ಹೋಗ್ತಾನೆ ಇರಲಿಲ್ಲ. ಅದಾದ್ಮೇಲೆ ಇವತ್ತು ಬಂದಿದ್ದೀವಿ ತಿನ್ನೋಕ್ಕೆ. ಫೈನಲಿ icecream ತಿನ್ಕೊಂಡು ಮನೆಗೆ ಹೊರಟ್ವಿ. ಬರಬೇಕಾದ್ರೆ ಅವಳು ಆನ್ the way ಕರ್ಬೂಜ ಆ್ಯಂಡ್ ಜ್ಯೂಸ್ ಬೇಕು ಅಂತ ಕೇಳಿದ್ಲು. ನಾನು ಹಂಗೇನೆ ಕರ್ಬೂಜ ಹಣ್ಣು ತೊಗೊಂಡು ಮನೇಲೇ ಜ್ಯೂಸ್ ಮಾಡಿಕೊಡ್ತೀನಿ ಅಂತ ತೊಗೊಂಡು ಬಂದೆ. ಸ್ವಲ್ಪ ಇಬ್ಬರೂ ತುಂಬ ದಿನ ಆದಮೇಲೆ ಸಿಕ್ಕಿರ್ತೀವಿ, ಮಾತೆಲ್ಲ ಇರುತ್ತೆ. ಹಾಗೆಯೇ ಇಬ್ಬರು ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಕರ್ಬೂಜ ಹಣ್ಣು ಜ್ಯೂಸ್ ಮಾಡ್ತಾಯಿದ್ದೀವಿ. ಆ್ಯಂಡ್ ಬೇರೆಯವ್ರ ಬಗ್ಗೆ ಎಲ್ಲ ಮಾತಾಡಲ್ಲ, ನಮ್ಗಳ ಬಗ್ಗೆ, ನಮ್ಮ ಲೈಫ್ ಬಗ್ಗೆ ನಾವು ಮಾತಾಡಿಕೊಂಡು ಹಂಗೆ ಟೈಮ್ ಪಾಸ್ ಮಾಡ್ತಾಯಿರ್ತೀವಿ.
ನೋಡಿ ಫ್ರೆಂಡ್ಸ್, ಇವಳಿಗೋಸ್ಕರ ಕರ್ಬೂಜ ಜ್ಯೂಸ್ ಮಾಡ್ಕೊತಾ ಇದ್ದೀನಿ.
ಯಾಕಂದರೆ ಕಾಲೇಜೆಲ್ಲ ಮುಗಿದು ಕೆಲ್ಸಕ್ಕೆ ಹೋದ್ಮೇಲೆ ಲೈಫೇ ಡಿಫ್ರೆಂಟಾಗಿರುತ್ತೆ. ಆ್ಯಂಡ್ ಕಾಲೇಜ್ ಲೈಫೇ ಚೆನ್ನಾಗಿರುತ್ತೆ ಅಂತ ನಮ್ಮದು. ಕಾಲೇಜ್ ಲೈಫ್ ಚೆನ್ನಾಗಿರುತ್ತೆ, ಇವಾಗಿನ ಲೈಫ್ ಚೆನ್ನಾಗಿರಲ್ಲ ಅಂತ ಏನೂ ಮಾಡೋಕ್ಕಾಗಲ್ಲ.
ಏನ್ ಬೇಕು ನಿಂಗೆ?
ಪಾಸ್ಟ್ is past, ಪ್ರೆಸೆಂಟಲ್ಲಿ ಏನಿದೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕಾಗುತ್ತೆ. ಸೊ ಅದನ್ನೆಲ್ಲ ಸ್ವಲ್ಪ ಇರುತ್ತೆ. ಕಾಲೇಜ್ ಲೈಫ್ ಚೆನ್ನಾಗಿತ್ತು, ಕಾಲೇಜಿಗೆ ಬಂದಮೇಲೆ ಸ್ಕೂಲ್ ಲೈಫ್ ಚೆನ್ನಾಗಿತ್ತು ಅನ್ನೋ ಥರ ಇದೇ ಥರ ನಮ್ಮದು ಮಾತಾಡಿಕೊಂಡು ಇವಾಗ ಹೆಂಗಿದೆ ಲೈಫ್ ಅದನ್ನೆಲ್ಲ ಮಾತಾಡಿಕೊಂಡು ಇಬ್ಬರೂ ಟೈಮ್ ಪಾಸ್ ಮಾಡ್ತಾಯಿದ್ದೀವಿ ಅಷ್ಟೇ.
ನೋಡೆ, ಸ್ವೀಟ್ ಆಗ್ತೈತೇನೆ?
ಹ್ಞೂ.
ಸ್ವೀಟ್ ಆಗ್ಬೇಕಾ?
ಸಾಕು ಸಾಕು, ಬಾ, ಮಾಡ್ಕೊಂಡು ತಗೊಂಡ್ ಬಾ.
ಆಡ್ರು ಏನೇ ಸಹನಾ, ನನ್ನ ಏನೇ ಅನ್ಕೊಂಡಿದ್ಯಾ? ನಾನು ಏನ್ ಅನ್ಕೊಂಡಿದ್ಯಾ ನೀನು?
ಅಸಿಸ್ಟೆಂಟ್ ನೀನೇ ಹೇಳ್ದೆ ತಾನೆ, ನೀನು ಹೆಂಗೋ ತೆಪ್ಪೋಗಿದ್ದೆ ಅಸಿಸ್ಟೆಂಟ್ ಅಂತ.
ಹೇಳು. ಎಲ್ಲ ನಾನೇ ಮಾಡ್ಕೊಡ್ಬೇಕು,
ನೀನೇ ತಾನೇ ವರ್ಡ್ ಯೂಸ್ ಮಾಡಿದ್ದು?
ಎಲ್ಲ ನಾನೇ ಮಾಡ್ಕೊಡ್ಬೇಕು.
ಅಲ್ಲ, ನೀನೇ ತಾನೇ ಯೂಸ್ ಮಾಡಿದ್ದು ಅಸಿಸ್ಟೆಂಟ್ ಅಂತ?
ನೋಡಿ ತಗೋ, ಪ್ರತಿಯೊಂದು ಮಾರ್ಕೆಟಿಂದ ಬರ್ಬೇಕಾದ್ರೆ ಎಲ್ಲಾನು ನಾನೇ ಹಿಡ್ಕೊಂಡು ಬಂದಿರೋದು.
ಸೊ ಅದೇ ನಿನ್ ಮೇಲೆ ಇನ್ಮೇಲೆ ನಿನ್ಗೆ ಅದೇ. ಆಯ್ ಅಸಿಸ್ಟೆಂಟ್, ಜ್ಯೂಸ್ ಇಟ್ಕೊಂಡು ಬನ್ನಿ.
ಅವಳು ಕ್ಯಾರೆಟ್ ತಗೊಂಡು, ಕ್ಯಾರೆಟು, ಸೌತೆಕಾಯಿ, ಜ್ಯೂಸ್, ಹಣ್ಣು, ಅವಳು ಕಾನ್ವೊಕೇಶನ್ ಎಲ್ಲ ನಾನೇ ಹಿಡ್ಕೊಂಡು ಬಂದಿದ್ದೀನಿ.
ಅಷ್ಟೊಂದು ಬೇಡ. ಕಾನ್ವೊಕೇಶನ್ ಲೆಟರು.
ಎಲ್ಲ ನನ್ನ ಕೈಯಲ್ಲೇ ಮಾಡಿಸ್ತಾಳೆ.
ಗಾಡಿ ನೀನು ಬಂದು ಓಡಿಸ್ತೀಯಾ?
ಗಾಡಿ ಮಾತ್ರ ಡ್ರೈವರಾಗಿ ಅವಳು ಬಂದವಳು ಅಷ್ಟೇ ನನಗೆ.
ಅವ್ನು ಮಾಡಿದ್ದು ನೋಡು.
ತಗೋ, ಜ್ಯೂಸ್ ರೆಡಿ.
ಅಷ್ಟೊಂದು ಬೇಡ, ಅಷ್ಟೊಂದು ಬೇಡ ಅಲ್ಲ.
ಸ್ವಲ್ಪನೇ. ನಮ್ಮಮ್ಮನೇ ಕುಡಿಬೇಡ ಅನ್ಬೇಕಾರೆ ಇನ್ನೇಂತೂ ಕುಡಿತಾಳೆ.
ಹೊಟ್ಟೆ ಉರಿ ಕಣೆ ನಿನಗೆ, ಹೊಟ್ಟೆ ಉರಿ.
ಹ್ಞೂ, ಕುಡಿಬಾರ್ದು. ಅಮ್ಮ ನೋಡಮ್ಮ ಇಲ್ಲಿ.
ಸರಿ, ಅವ್ರಿಬ್ರು ಕೊಡೋಗು, ಅವರಿಬ್ರು ಕೊಡೋಗು.
ಹಾ, ಕೊಡ್ತೀನಿ ತಾಳೆ. ನಮ್ಮಮ್ಮ ಬಟ್ಟೆ ಒಗಿಲಿ, ಇಲ್ಲ ಅಂದ್ರೆ ನಮ್ಮಮ್ಮ ಇವಾಗ ರೊಚ್ಕೆದೋಗ್ಬಿಡುತ್ತೆ. ಬಟ್ ಅದು ಬಿಸಿಲಲ್ಲಿ ಒಗಿತಾ ಇರ್ಬೇಕಾದ್ರೆ ತಂದ್ಕೊಟ್ಟಿದ್ಯಾ ಅಂತ. ಇನ್ನೊಂಚೂರು ಹಾಕೋ.
ಹ್ಞೂ ಹ್ಞೂ, ಇದೇ ತಿಕ್ಕು.
ಏ ಹಾಕೊಳ್ಳೆ, ಏನ್ ಅಷ್ಟೇ ಅಷ್ಟು ಕುಡ್ದ ಮಾಡಿಸ್ಕೊಂಡು ಎತ್ತಿಕ್ತೀನಿ ಕುಡಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.